ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದಲ್ಲಿ ಮೇಲ್ವರ್ಗ, ಮಧ್ಯಮ ವರ್ಗ, ಕೆಳವರ್ಗ ಹೀಗೆ ಎಲ್ಲ ವರ್ಗದ ಜನರು ಶರಣರ ಕ್ರಾಂತಿಯಲ್ಲಿ ಜೊತೆಗೂಡಿ ತಮ್ಮ ಅನುಭವದ ನುಡಿಗಳನ್ನು ನುಡಿದದ್ದನ್ನು ನಾವು ಕಾಣುತ್ತೇವೆ. ಅದರಲ್ಲಿ ಸ್ತ್ರೀಯರು ಕೂಡ ತಮ್ಮ ಅನುಭವವನ್ನು ವಚನಗಳ ಮೂಲಕ ತಿಳಿಸಿರುವುದು ಅಂದು ಮಹಿಳೆಯರಿಗೆ ಪುರುಷ ಸಮಾಜ ಎಷ್ಟು ಸ್ವಾತಂತ್ರ್ಯವನ್ನು ನೀಡಿತ್ತು ಎನ್ನುವುದು ತಿಳಿದುಬರುತ್ತದೆ. ಸ್ತ್ರೀಯರು ಕೂಡ ಆಧ್ಯಾತ್ಮಿಕವಾಗಿ ಉನ್ನತೀಯವಾದ ಚಿಂತನೆಯನ್ನು ಮಾಡಿರುವುದು ಅವರ ವಚನಗಳನ್ನು ಗಮನಿಸಿದಾಗ ಕಂಡುಬರುತ್ತದೆ. ಸ್ತ್ರೀ ಪುರುಷರೆನ್ನದೆ ಒಬ್ಬರಿಗೊಬ್ಬರು ಕೌಟುಂಬಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ, ಪಾರಮಾರ್ಥಿಕವಾಗಿ ಹೀಗೆ ಎಲ್ಲ ಹಂತಗಳಲ್ಲಿ ತಮ್ಮ ಚಿಂತನೆಗಳನ್ನು ವಿನಿಮಯ ಮಾಡಿಕೊಂಡಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಗಮನಿಸಬಹುದಾಗಿದೆ. ಅಂದಿನ ಸಮಾಜದಲ್ಲಿ ಸತಿಪತಿಗಳ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎನ್ನುವ ಮಾತುಗಳನ್ನು ಅನುಸರಿಸಿ ಮಹಿಳೆಯರು ದಾಂಪತ್ಯ ಧರ್ಮವನ್ನು ಒಪ್ಪಿ ಅಪ್ಪಿ ನಡೆದುಕೊಂಡಿರುವುದು ನಮಗೆ ತಿಳಿದು ಬರುತ್ತದೆ. ಹಾಗಾಗಿ ಅಂದಿನ ಸಮಾಜ ಕೌಟುಂಬಿಕವಾಗಿ ಶಾಂತವಾಗಿದ್ದನ್ನು, ಸಂತೃಪ್ತಿಯಿಂದ ಇದ್ದದ್ದನ್ನು ಕಾಣಬಹುದಾಗಿದೆ. ಸಂಸಾರ ಆಧ್ಯಾತ್ಮ ಸಾಧನೆಗೆ ತೊಡಕಲ್ಲ ಎನ್ನುವುದನ್ನು ಸಾಧಿಸಿ ತೋರಿಸಿದ್ದಾರೆ.
ಪ್ರಾಪಂಚಿಕ ಸುಖದೊಡನೆ ಪಾರಮಾರ್ಥದ ಸುಖವನ್ನು ಕಾಣಬಹುದು ಎನ್ನುವುದು ಅವರ ಮಾತಾಗಿತ್ತು. ಇಹದ ಬದುಕಿನ ಜೊತೆಗೆ ಪರದ ಬದುಕನ್ನು ಕಂಡುಂಡಬಹುದು ಎನ್ನುವುದು ಅವರ ದೃಷ್ಟಿಕೋನವಾಗಿತ್ತು. ಅದಕ್ಕೆ ಉದಾಹರಣೆಯಾಗಿ ಅಕ್ಕ ಮಹಾದೇವಿ, ಗೊಗ್ಗವ್ವೆ, ಬಂತಾದೇವಿಯಂತಹ ಶರಣೆಯರು ಪರಮಾತ್ಮನನ್ನೇ ಪತಿಯೆಂದು ವೈರಾಗ್ಯ ನಿಧಿಯಾಗಿ ಅಲೌಕಿಕ ಆನಂದವನ್ನು ಪಡೆದದ್ದನ್ನು ನಾವು ಅವರ ವಚನಗಳಲ್ಲಿ ಕಾಣಬಹುದಾಗಿದೆ. ಹಲವರು ಸಂಸಾರದಲ್ಲಿದ್ದು ತಮ್ಮ ಉತ್ತಮ ನಡೆ ನುಡಿ, ಆಚಾರ ವಿಚಾರ, ಸಂಸ್ಕಾರ ಸಂಸ್ಕೃತಿಯ ಮೂಲಕ ಈ ನೆಲದಲ್ಲಿಯೇ ಕೈಲಾಸದ ಅಂದರೆ ಸ್ವರ್ಗದ ಸುಖವನ್ನು ಕಂಡುಕೊಂಡಿದ್ದಾರೆ. ಇಹದಲ್ಲಿಯೇ ಪರವನ್ನು ಕಾಣದಿದ್ದಲ್ಲಿ ಇನ್ನೆಲ್ಲಿ ಕಾಣಲು ಸಾಧ್ಯ ಎಂದು ಪ್ರಶ್ನಿಸಿದ್ದಾರೆ. ಹಾಗಾಗಿ ಶರಣೆಯರು ಸ್ವಾಭಿಮಾನದಿಂದ ಕೂಡಿದ ಉದಾತ್ತ ಬದುಕನ್ನು ಬದುಕಿರುವುದು ಕಂಡುಬರುತ್ತದೆ. ಅವರ ವಚನಗಳಲ್ಲಿ ಸಾಮಾಜಿಕ ಕಳಕಳಿ ವ್ಯಕ್ತವಾಗಿರುವುದು ಅವರು ಸಮಾಜ ಸುಧಾರಣೆಗೆ ಹೆಚ್ಚು ಒತ್ತು ನೀಡಿರುವುದಕ್ಕೆ ಸಾಕ್ಷಿಯಾಗಿವೆ. ಹೀಗೆ ಶರಣೆಯರು ತಮ್ಮದೇ ಆದಂತಹ ಕಾಣಿಕೆಯನ್ನು ಸಮಾಜಕ್ಕೆ ನೀಡಿರುವುದನ್ನು ಕಾಣಬಹುದಾಗಿದೆ. ಸಮಗ್ರ ವಚನ ಸಂಪುಟದಲ್ಲಿನ ಐದನೇ ಸಂಪುಟವು ಶಿವ ಶರಣೆಯರ ವಚನ ಸಂಪುಟವಾಗಿದೆ. ಇದರಲ್ಲಿ ಮೂವತ್ತೈದು ಜನ ವಚನಕಾರ್ತಿಯರ ಒಟ್ಟು ಸಾವಿರದ ಮುನ್ನೂರ ಐವತ್ತೊಂದು ವಚನಗಳನ್ನು ಸಂಗ್ರಹಿಸಲಾಗಿದೆ. ಇದರಲ್ಲಿ ನಾನ್ನೂರ ಮೂವತ್ತ್ನಾಲ್ಕು ವಚನಗಳು ಅಕ್ಕ ಮಹಾದೇವಿಯವರದಾಗಿದೆ. ಹದಿನೈದು ಶರಣೆಯರ ಒಂದೊಂದು ವಚನಗಳಿವೆ. ನೂರನ್ನು ದಾಟಿರುವವರ ಸಂಖ್ಯೆ ಐದು ಮಾತ್ರ. ಇಂದಿನ ಮೂವತ್ತ ಏಳನೇ ಸಂಚಿಕೆಯಲ್ಲಿ ನಾವು ಶರಣೆ ಅಮುಗೆಯ ರಾಯಮ್ಮನವರ ವಚನಗಳ ಬಗ್ಗೆ ತಿಳಿಯಲು ಪ್ರಯತ್ನ ಮಾಡೋಣ. ಅಮುಗೆ ರಾಯಮ್ಮನವರ ನೂರ ಹದಿನಾರು ವಚನಗಳನ್ನು ಸಂಪಾದನೆ ಮಾಡಲಾಗಿದೆ. ಇವರು ತಮ್ಮ ವಚನಗಳಲ್ಲಿ ಸಾಮಾಜಿಕ ವಿಡಂಬನೆ ಮಾಡಿರುವುದನ್ನು ಕಾಣಬಹುದು. ವೇಷಧಾರಿಗಳನ್ನು ಅತ್ಯಂತ ತೀಕ್ಷ್ಣವಾಗಿ ಕಟುವಾಗಿ ಟೀಕಿಸಿರುವುದನ್ನು ಕೂಡ ಕಾಣಬಹುದಾಗಿದೆ. ಶರಣೆ ಅಮುಗೆಯ ರಾಯಮ್ಮನವರ ಕೆಲವು ವಚನ ವಿಚಾರಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಅಮುಗೆಯ ರಾಯಮ್ಮನವರು ಶರಣರೆಂದರೆ ಅನುಭಾವಿಗಳು, ಅನುಭಾವವೇ ಅವರ ಜೀವ, ಅವರ ಪ್ರಾಣ ಎನ್ನುತ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಒಂದು ವಚನ ಹೀಗಿದೆ, ಗಮನಿಸೋಣ. ಅನುಭಾವಿಗೆ ಅಂಗ ಶೃಂಗಾರ ಉಂಟೆ, ಅನುಭಾವಿಗೆ ಕಾಮ ಕ್ರೋಧ ಉಂಟೆ, ಅನುಭಾವಿಗೆ ನಾಹಂ ಕೋಹಂ ಸೋಹಂ ಎಂಬ ಭ್ರಾಂತಿನ ಭ್ರಮೆಯುಂಟೆ, ಅನುಭಾವಿಗೆ ನನ್ನವರು ತನ್ನವರೆಂಬ ಗನ್ನ ಗದಕಿನ ಮಾತುಂಟೆ, ಅನುಭಾವಿಗಳೆಂಬವರು ಅಲ್ಲಿಗಲ್ಲಿಗೆ ತಮ್ಮ ಅನುಭಾವಂಗಳ ಬೀರುವರೇ, ಅನುಭಾವಿಗಳ ಪರಿಯ ಹೇಳಿಯೇ ಕೇಳಿರಣ್ಣ, ನೀರ ಮೇಲಣ ತೆಪ್ಪದಂತೆ ಸಮುದ್ರದೊಳಗಣ ಬೆಂಗುಂಡಿನಂತೆ ಇರಬಲ್ಲಡೆ ಅನಿಭಾವಿಗಳೆಂಬೆನಯ್ಯ.
ವಚನಗಳ ಓದಿ ವಚನಗಳ ಕೇಳಿ ಕಂಡ ಕಂಡ ಠಾವಿನಲ್ಲಿ ಅಂಡುಗೆಲೆವ ಜಗಬಂಡರ ಆತ್ಮ ತೇಜಕ್ಕೆ ತಿರುಗುವ ವೇಷಧಾರಿಗಳ ಕಂಡು ಅನುಭಾವಿಗಳೆಂದೆಡೆ ಅಘೋರ ನರಕ ತಪ್ಪದು ಕಾಣ ಅಮುಗೇಶ್ವರ, ಅಘೋರ ನರಕ ತಪ್ಪದು ಕಾಣ ಅಮುಗೇಶ್ವರ, ಹೀಗೆ ಹೇಳಿಬಿಡುತ್ತಾರೆ. ಅಮುಗೆಯ ರಾಯಮ್ಮನವರು ಅನುಭಾವಿ ಎಂದರೆ ಹೇಗಿರಬೇಕು ಎನ್ನುವುದನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಅನುಭಾವಿ ದೇಹದ ಶೃಂಗಾರಕ್ಕಾಗಿ, ದೇಹದ ಸೌಂದರ್ಯಕ್ಕಾಗಿ ತಮ್ಮ ಸಮಯವನ್ನು ಮೀಸಲಿಡುವವರಲ್ಲ ಎನ್ನುತ್ತಾರೆ. ಅನುಭಾವಿಗೆ ಆಸೆ, ಬಯಕೆ, ಮೋಹ, ಕೋಪ, ತಾಪ, ವಂಚನೆ ಹೀಗೆ ಏನೂ ಇರಲಾರದು ಎನ್ನುತ್ತಾರೆ. ಅನುಭಾವಿಗೆ ನಾನೆಂಬ ಅಹಂಕಾರವಿರಲಾರದು, ಎಲ್ಲವೂ ನನ್ನಿಂದಲೇ, ಎಲ್ಲವೂ ನಾನೇ ಎನ್ನುವ ಭವಭ್ರಾಂತು ಇರಲಾರದು ಎನ್ನುತ್ತಾರೆ. ಅನುಭಾವಿಗೆ ನನ್ನ ತಮ್ಮ, ನನ್ನ ತಂಗಿ, ನನ್ನ ಬಂಧು ಹೀಗೆ ನನ್ನವರು ತನ್ನವರು ಎಂದು ಅವರಿಗಾಗಿ ಬದುಕದೆ ಎಲ್ಲರೂ ನಮ್ಮವರು, ಎಲ್ಲರೂ ನನ್ನ ಸಹೋದರರು ಸಹೋದರಿಯರು, ಸರ್ವರು ನನ್ನ ಬಂಧುಗಳು ಎನ್ನುವ ಭಾವದಿಂದ ಇರುವುದೇ ಆಗಿದೆ ಎನ್ನುತ್ತಾರೆ. ನಮ್ಮ ಅನುಭಾವಿ ಶರಣರು ನೀರಿನೊಳಗಿದ್ದು ಅದರೊಳಗೆ ಮುಳುಗದೆ ತೇಲುವ ತಪ್ಪದಂತಿದ್ದಾರೆ. ಅಂದರೆ ಈ ಸಂಸಾರವೆಂಬ ಸಮುದ್ರದಲ್ಲಿ ಪರಮಾರ್ಥವೆಂಬ ದೋಣಿಯಲ್ಲಿ ತೇಲುತ್ತಾ ಸಂಸಾರದೊಳಗಿದ್ದು ಸಂಸಾರದೊಳಗಿರದೆ, ಅಂದರೆ ಭವದೊಳಗಿದ್ದು ಭವಿಯಾಗದೆ ಭಕ್ತನಾಗುವ ಧೀರನಂತಿರುತ್ತಾರೆ ಅಂತುತ್ತಾರೆ. ಇದಕ್ಕೆ ಇನ್ನೊಂದು ಉದಾಹರಣೆಯನ್ನು ಸಹ ಕೊಟ್ಟಿದ್ದಾರೆ. ಬೆಂಡಿಗೆ ಕಟ್ಟಿದ ಗುಂಡು ಹೇಗೆ ಮುಳುಗದೆ ತೇಲುತ್ತದೋ ಹಾಗೆ ಅನುಭಾವಿ ಜಗದೊಳಗಿದ್ದು ಜಗದಲ್ಲಿ ಇಲ್ಲದ ಹಾಗೆ ಇರುತ್ತಾನೆ. ಕೇವಲ ವಚನಗಳನ್ನು ಓದಿದರೆ, ವಚನಗಳನ್ನು ಕೇಳಿದರೆ ಬರೀ ವೇಷಧಾರಿಗಳಾಗಿ ತಿರುಗುವಂತಹವರಲ್ಲ. ನಮ್ಮ ಶರಣರು ಅನುಭಾವಿಗಳು ಎನ್ನುತ್ತಾರೆ. ಹೀಗೆ ಅನುಭಾವಿಗಳೆಂದರೆ ಅವರೊಂದು ದೈವತ್ವದ ಅಂಶ ಎನ್ನುತ್ತಾರೆ ರಾಯಮ್ಮನವರು. ಒಂದೆಡೆ ರಾಯಮ್ಮನವರು ಹೇಳುತ್ತಾರೆ, ನಮ್ಮನ್ನು ನಾವೇ ಅರಿತು ನಮ್ಮ ದೋಷಗಳು ನಾವೇ ತಿದ್ದಿಕೊಳ್ಳಬೇಕೇ ಹೊರತು ಬೇರೆಯವರು ಬಂದು ತಿದ್ದುವರೆಂದು ಆಶಿಸಬೇಡಿ ಎನ್ನುತ್ತಾರೆ. ವಚನ ಹೀಗಿದೆ: ಎನ್ನ ಕಣ್ಣೊಳಗಣ ಕಟ್ಟಿಗೆಯ ಮುರಿವವರ ಅರನೂ ಕಾಣೆ, ಎನ್ನ ಕಾಲೊಳಗಣ ಮುಳ್ಳ ತೆಗೆದವರ್ ಅರನೂ ಕಾಣೆ, ಎನ್ನ ಅಂಗದಲ್ಲಿದ್ದ ಅಹಂಕಾರವ ಸುಡುವವರ ಅರನೂ ಕಾಣೆ, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವ ಕೆಡಿಸುವವರ ಅರನ್ನೂ ಕಾಣೆಯ. ಆದ್ದರ ವೇದ್ದರ ವಚನಗಳಿಂದ ಅರಿದೆನೆಂಬವರು ಅರಿಯಲಾರರು ನೋಡ.
ಎನ್ನ ಕಣ್ಣೊಳಗಣ ಕಟ್ಟಿಗೆಯ ನಾನೇ ಮುರಿಯಬೇಕು, ಎನ್ನ ಕಾಲೊಳಗಣ ಮುಳ್ಳ ನಾನೇ ತೆಗೆಯಬೇಕು, ಎನ್ನ ಅಂಗದಲ್ಲಿಪ್ಪ ಅಹಂಕಾರವ ನಾನೇ ಸುಡಬೇಕು, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವ ನಾನೇ ಕಳೆಯಬೇಕು, ಅಮಗೇಶ್ವರ ಲಿಂಗವ ನಾನೇ ಸ್ವಯಂ ಅರಿಯಬೇಕು, ನಾನೇ ಅರಿಯಬೇಕು. ಎಂತಹ ವಿಚಾರ ರಾಯಮ್ಮನವರದು. ಅವರು ಹೇಳುತ್ತಾರೆ, ಆದ್ಯರ ಹಿರಿಯರ ಅರಿತವರ ವಚನಗಳನ್ನು ಉಪದೇಶಗಳನ್ನು ಆಲಿಸಿ ಓದಿ ಅರಿತಿದ್ದೇನೆಂದರೆ ಅರಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಇದರಿಂದ ಕಣ್ಣಿನೊಳಗೆ ಅಡಗಿರುವ ಕಟ್ಟಿಗೆ ಅಂದರೆ ತೊಡಕು, ಕಾಮನೆಗಳನ್ನು, ಬಯಕೆಗಳನ್ನು, ವಿಷಯ ವಾಸನೆಗಳನ್ನು ತ್ಯಜಿಸಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಕಾಲೊಳಗಣ ಮುಳ್ಳು ಎಂದರೆ ನಮ್ಮ ಕಾಲುಗಳು ಓಡಾಡಬಾರದ ಸ್ಥಳಗಳಿಗೆ ಓಡಾಡುತ್ತವೆ, ಮಾಡಬಾರದ ಕೆಲಸಗಳನ್ನು ಮಾಡಿಸುತ್ತವೆ. ಇಂತಹ ಕೆಲಸಗಳಿಂದ ನಾವು ಅರಿತಿದ್ದೇವೆಂದು ತಿಳಿದಾಕ್ಷಣ ಅದರಿಂದ ಹೊರಬರಲು ಸಾಧ್ಯವಿಲ್ಲ. ದೇಹದಲ್ಲಿ ತುಂಬಿರುವಂತಹ ಅಹಂಕಾರನು ಸುಡಲು ಸಾಧ್ಯವಿಲ್ಲ. ಮನದಲ್ಲಿ ತುಂಬಿರುವಂತಹ ಈ ಪ್ರಪಂಚದ ಭೋಗ ಲಾಲಸೆಗಳನ್ನು ದೂರವಿಡಲು ಸಾಧ್ಯವಿಲ್ಲ. ಇವುಗಳನ್ನೆಲ್ಲ ದೂರ ಮಾಡಬೇಕಾದರೆ, ತ್ಯಜಿಸಬೇಕಾದರೆ, ಅವುಗಳಿಂದ ಹೊರಬರಬೇಕಾದರೆ ನಾವು ಏನೇ ಓದಿದರೂ ಏನೇ ಕೇಳಿದರೂ ಅದರಿಂದ ಸಾಧ್ಯವಿಲ್ಲ. ಅದನ್ನು ನಮಗೆ ನಾವೇ ತಿಳಿದು ನಾನು ಸರಿಯಾಗುತ್ತೇನೆಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದರೆ ಮಾತ್ರ ಅದರಿಂದ ಹೊರಗೆ ಬಾರಲು ಸಾಧ್ಯ. ಇಲ್ಲವಾದರೆ ಎಷ್ಟೇ ಓದಿದ್ದರೂ ತಿಳಿದಿದ್ದರೂ ನಾವು ಅದರಿಂದ ಹೊರಬರಲು ಸಾಧ್ಯವಿಲ್ಲ. ಅದು ಕೇವಲ ಓದು ಮಾತ್ರವಾಗುತ್ತದೆ ಎಂದು ಬಿಡುತ್ತಾರೆ ರಾಯಮ್ಮನವರು. ಹೌದಲ್ವೇ? ಈ ನುಡಿಗಳು ನಿಜ. ಏಕೆಂದರೆ ಎಷ್ಟೋ ಮಂದಿ ಜ್ಞಾನದ ಕಣಜವೇ ಆಗಿದ್ದಾರೆ. ಆದರೂ ಮಾಯಾ ಪ್ರಪಂಚಕ್ಕೆ ಸಿಲುಕಿ ನರಳುತ್ತಾ ಜಗದೊಳಗೆ ವೇಷವ ಧರಿಸಿ ಬದುಕಿನಲ್ಲಿ ನಟಿಸುವವರು ಹಲವರಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಯಮ್ಮನವರು ಒಂದೆಡೆ ಹೇಳುತ್ತಾರೆ, ಆಸೆಯುಳ್ಳವಂಗೆ ಮಾಟಕೂಟವಲ್ಲದೆ ನಿರಾಸೆಯುಳ್ಳವಂಗೆ ಮಾಟಕೂಟಬೇಕೆ? ಮನಃ ಪರಿಣಾಮಿಗೆ ಮತ್ಸರಬೇಕೆ? ಸುತ್ತಿದ ಮಾಯಾ ಪ್ರಪಂಚವ ಜರಿದವಂಗೆ ಅಂಗನೆಯರ ಹಿಂದು ಮುಂದು ತಿರುಗಲೇಕೆ? ಅಮುಗೇಶ್ವರನೆಂಬ ಲಿಂಗವನ್ ಅರಿದವಂಗೆ ಅಷ್ಟವಿಧಾರ್ಚನೆ ಷೋಡಶೋಪಾಚಾರದ ಅಂಗೇಕೆ ಏಳ.
ಇಲ್ಲಿ ರಾಯಮ್ಮನವರು ಹೇಳುತ್ತಾರೆ, ಆಸೆಯುಳ್ಳವ ಮಾತ್ರ ಬದುಕಿನಲ್ಲಿ ಸುಂದರವಾಗಿ ಬದುಕಬೇಕೆಂಬ ಉತ್ಸಾಹವಿರುತ್ತದೆ. ಅಂತಹ ವ್ಯಕ್ತಿ ಮಾತ್ರ ಮಾಟಕೂಟದಲ್ಲಿ ಇರಬಲ್ಲ. ಅಂದರೆ ಲಿಂಗದಲ್ಲಿ ಮಾಟ, ಜಂಗಮದಲ್ಲಿ ಕೂಟ ಹೀಗೆ ಇರುತ್ತಾನೆ ಎನ್ನುತ್ತಾರೆ. ಇಲ್ಲಿ ಲಿಂಗ ಎಂದರೆ ಒಳಿತಿನ ಗುಣಗಳನ್ನು ಹೊಂದಿ, ಜಂಗಮದಲ್ಲಿ ಅಂದರೆ ಒಳಿತಿನ ಕೂಟದಲ್ಲಿ ಸೇರಿ ಜೀವನವನ್ನು ಸವಿಯುತ್ತಾನೆ ಹೊರತು ನಿರಾಸೆ ಉಳ್ಳವನಲ್ಲ ಎಂದು ಬಿಡುತ್ತಾರೆ. ಏಕೆಂದರೆ ನಿರಾಸೆಯುಳ್ಳಂತಹ ವ್ಯಕ್ತಿ ಜೀವನದಲ್ಲಿ ಆನಂದವನ್ನು ಕಾಣಲು ಸಾಧ್ಯವಿಲ್ಲ. ಅವನು ಯಾವಾಗಲೂ ಬದುಕಿನಲ್ಲಿ ದುಃಖದಿಂದ ಕೂಡಿ ಸಾವಿನೆಡೆಗೆ ಸಾಗಲು ಇಷ್ಟಪಡುತ್ತಾನೆ. ಇದು ಜಗದ ಸತ್ಯ, ಜಗದ ನಿಯಮ. ರಾಯಮ್ಮನವರು ಮುಂದೆ ಹೋಗಿ ಹೇಳುತ್ತಾರೆ, ಮನಸ್ಸು ಪಾರಮಾರ್ಥದ ಪರಿಣಾಮಕ್ಕೆ ಒಳಗಾದಾಗ ಆ ಮನಸ್ಸಿನಲ್ಲಿ ಮತ್ಸರವಿರಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಮಾಯಾ ಪ್ರಪಂಚದಲ್ಲಿ ಮುಳುಗಿಲ್ಲ ಎನ್ನುವುದಾದರೆ ಅಂಗನೆಯರ ಸುತ್ತ ಓಡಾಡಲೇಕೆ ಎಂದು ಕೂಡ ಪ್ರಶ್ನೆ ಮಾಡುತ್ತಾರೆ. ಯಾವಾಗ ನಿಜತ್ವವನ್ನು ಅರಿತು ಮನದಲ್ಲಿ ದೈವತ್ವ ಮನೆ ಮಾಡಿದರೆ ಅವನಿಗೆ ಅರ್ಚನೆಯ ಅಗತ್ಯವಿಲ್ಲ, ಕೇವಲ ಅರ್ಪಣಾ ಅನುಭವವಿದ್ದರೆ ಸಾಕು ಎಂದು ಬಿಡುತ್ತಾರೆ. ಹೀಗೆ ರಾಯಮ್ಮನವರ ಚಿಂತನೆ ಬಹಳ ಚೆನ್ನಾಗಿದೆ. ಇದನ್ನು ಸರಿಯಾಗಿ ಅರಿತರೆ ವ್ಯಕ್ತಿ ಹೇಗಿರಬೇಕು ಎನ್ನುವುದನ್ನು ಕೂಡ ಅರಿಯಬಹುದು. ಅದರ ಮೂಲಕ ದಿವ್ಯ ಶಕ್ತಿಯಡೆಗೆ ಸಾಗಬಹುದು. ಇಲ್ಲವಾದಲ್ಲಿ ವ್ಯಕ್ತಿ ಏನಾಗಬಹುದು ಎನ್ನುವುದನ್ನು ರಾಯಮ್ಮನವರು ಒಂದೆಡೆ ಹೀಗೆ ಹೇಳುತ್ತಾರೆ. ಉತ್ತಮ ತೇಜಿಯ ಮರಿಗೆ ಸುಪ್ಪತ್ತಿಗೆಯಲ್ಲದೆ ಕತ್ತೆಯ ಮರಿಗೆ ಸುಪ್ಪತ್ತಿಗೆ ಹಾಸುವವರೇ? ಅಜ್ಞಾನಿಗಳ ಹೃದಯದಲ್ಲಿ ಪರಮಾಮೃತವ ಸುರಿದಡೆ ಪರರ ಕಾಡಿ ಬೇಡದೆ ಮಾಣ್ಬರೆ. ಕುಂಜರನ ವೇಷವ ತೊಟ್ಟು ಹಂದಿಯಂತೆ ತಿರುಗುವ ಅಜ್ಞಾನಿಗಳಿಗೆ ಏನೆಂಬೆ ಅಮುಗೇಶ್ವರ, ಏನೆಂಬೆ ಅಮುಗೇಶ್ವರ. ರಾಯಮ್ಮನವರು ಹೇಳುತ್ತಾರೆ, ಉತ್ತಮ ಕುದುರೆಯ ಮರಿಗೆ ಹಾಸಿಗೆಯನ್ನು ಹಾಕಿ ಮಲಗಿಸುವವರಲ್ಲದೆ ಕತ್ತೆಯ ಮರಿಗೆ ಹಾಕುವರೇ ಎಂದು ಪ್ರಶ್ನಿಸುವ ಮೂಲಕ ಯಾರು ಕತ್ತೆಯಂತಹ ಜಡತ್ವವುಳ್ಳ ಜನರನ್ನು ಯಾರೂ ಪ್ರೀತಿಸುವುದಿಲ್ಲ, ಕೇವಲ ಚೈತನ್ಯಯುಕ್ತರನ್ನು ಮಾತ್ರ ಒಪ್ಪಿ ಅಪ್ಪಿಕೊಳ್ಳುತ್ತಾರೆ ಎನ್ನುತ್ತಾರೆ. ಹೌದಲ್ಲವೇ? ಹಾಗಾಗಿ ಮನುಷ್ಯ ಜಡತ್ವವನ್ನು ತ್ಯಜಿಸಲು ಪ್ರಯತ್ನಿಸಬೇಕು. ಅದಕ್ಕಾಗಿ ದೈಹಿಕವಾಗಿ ಮಾನಸಿಕವಾಗಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಲ್ಲವನ್ನೂ ಕೂಡ ತೆಗೆದುಕೊಳ್ಳಬೇಕು ಎನ್ನುವುದು ರಾಯಮ್ಮನವರ ಅದ್ಭುತ ಚಿಂತನೆಯಾಗಿದೆ. ಹಾಗೆಯೇ ಮುಂದುವರಿದು ಹೇಳುತ್ತಾರೆ, ಮೂರ್ಖರಿಗೆ ಪರಮಾಮೃತವನ್ನು ಸುರಿದರೂ ಕೂಡ ಅವರು ಬೇರೆಯವರಿಗೆ ತೊಂದರೆ ಕೊಡದೆ ಬಿಡುತ್ತಾರೆಯೇ ಎನ್ನುತ್ತಾರೆ.
ಆನೆಯಂತೆ ವೇಷವ ತೊಟ್ಟು ಅಂದರೆ ಆನೆ ಘನತೆ ಗಾಂಭೀರ್ಯಕ್ಕೆ ಹೆಸರು. ಹಾಗೆ ವ್ಯಕ್ತಿ ಕೇವಲ ಆನೆಯಂತೆ ವೇಷವ ಧರಿಸಿ ಹಂದಿ ಹೇಗೆ ವಲಸನ್ನು ತಿಂದು ವಲಸಿನಲ್ಲಿ ಹೊರಳಾಡಿ ಬದುಕುತ್ತದೋ ಹಾಗೆ ಹಂದಿಯಂತೆ ಬದುಕುವವರನ್ನು ಕಂಡು ನಾನು ಏನು ಹೇಳಲಿ ಎಂದು ಪ್ರಶ್ನೆ ಮಾಡುತ್ತಾರೆ. ಹೀಗೆ ಹೇಳಿರುವುದು ಅಂದಿನ ಸಮಾಜದಲ್ಲಿ ಇಂತಹ ಕತ್ತೆಯಂತಹ ಹಂದಿಯಂತಹ ಜನ ಆನೆಯಂತೆ ವೇಷವ ತೊಟ್ಟು ತಿರುಗಾಡುತ್ತಿದ್ದರೆಂದು ಕಾಣಿಸುತ್ತದೆ. ಪ್ರಸ್ತುತ ಸಮಾಜದಲ್ಲಿ ಇಂತಹವರ ಸಂಖ್ಯೆ ಬಹಳಷ್ಟಿದೆ. ಇಂತಹವರಿಂದ ಸಮಾಜ ಅಧೋಗತಿಗಿಳಿಯುತ್ತಿರುತ್ತದೆ. ರಾಯಮ್ಮನವರು ಇಷ್ಟೇ ಅಲ್ಲದೆ ಜಂಗಮರೆಂದು ನಡೆದಾಡುವ ವೇಷಧಾರಿಗಳಿಗೂ ಕೂಡ ನೇರವಾಗಿ ತಮ್ಮ ತೀಕ್ಷ್ಣವಾದ ಮಾತುಗಳನ್ನು ವಚನ ಸಾಹಿತ್ಯದ ಮೂಲಕ ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಕಾವಿ ಕಾಶಾಂಬರವ ಒದ್ದು ಕಾಮ ವಿಕಾರಕ್ಕೆ ತಿರುಗುವ ಕರ್ಮಿಗಳ ಮುಖವ ನೋಡಲಾಗದು. ಜಂಗಮವಾಗಿ ಜಗದಿತ್ತೆಯ ನುಡಿವ ಜಂಗುಳಿಗಳ ಮುಖವ ನೋಡಲಾಗದು. ಲಿಂಗೈಕ್ಯರೆನಿಸಿಕೊಂಡು ಅಂಗವಿಕಾರಕ್ಕೆ ತಿರುಗುವ ಲಿಂಗ ದ್ರೋಹಿಗಳ ಮುಖವ ನೋಡಲಾಗದು ಕಾಣ ಅಮುಗೇಶ್ವರ ಲಿಂಗವೇ ನೋಡಲಾಗದು ನೋಡಲಾಗದು. ರಾಯಮ್ಮನವರ ಚಿಂತನೆ ಹೇಗಿದೆ? ಅವರು ಹೇಳುತ್ತಾರೆ, ಕಾವಿಯನ್ನು ತೊಟ್ಟು ಜಡೆಮಣಿ ಮಾಲೆ ವಿಭೂತಿ ರುದ್ರಾಕ್ಷಿ ಹೀಗೆ ಎಲ್ಲವನ್ನ ಧರಿಸಿ ಆಸೆ ಕಾಮನೆ ಬಯಕೆಗಳಿಗಾಗಿ ತಿರುಗುವ ಈ ಕರ್ಮದ ಜನರ ಮುಖವ ನೋಡಲಾಗದು ಎಂದು ಬಿಡುತ್ತಾರೆ. ಜಂಗಮರೆಂದು ವೇಷವು ಹೊತ್ತು ಭವಿಯ ಭಾಷೆಯನ್ನು ಮಾತನಾಡುವವರನ್ನ, ಮಾಯಾ ಪ್ರಪಂಚದಲ್ಲಿ ಮುಳುಗಿ ಅದನ್ನೇ ನುಡಿಯುವವರನ್ನ ಅವರ ಮುಖವ ನೋಡಲಾಗದು ಎನ್ನುತ್ತಾರೆ. ಲಿಂಗವನ್ನು ಧರಿಸಿದ್ದೇವೆಂದು ಹೆಮ್ಮೆಯಿಂದ ತಿರುಗುತ್ತಾ ಪಂಚೇಂದ್ರಿಯಗಳ ವಾಸನೆಗಳಿಗೆ ಸಿಲುಕಿ ಜಗಕ್ಕೆ ಮೋಸ ಮಾಡುತ್ತಿರುವ ದ್ರೋಹಿಗಳನ್ನು ನೋಡಲಾಗದು ನೋಡಲಾಗದು ಎನ್ನುತ್ತಾರೆ. ಹೌದು, ಇಂತಹವರ ಸಂಖ್ಯೆ ಪ್ರಸ್ತುತ ದಿನಮಾನಗಳಲ್ಲಿ ಹೆಚ್ಚಾಗುತ್ತಿರುವುದನ್ನು ನಾವು ಕಂಡುಬರುತ್ತೇವೆ. ಹೀಗೆ ರಾಯಮ್ಮನವರು ವೇಷಧಾರಿಗಳಿಗೆ ತಮ್ಮ ನೇರ ನುಡಿಯಿಂದ ತಿರಸ್ಕರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆಡೆ ಹೀಗೆ ಹೇಳಿಬಿಡುತ್ತಾರೆ, ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ? ಹೌದಲ್ಲವೇ? ಆಡಿನ ಮರಿ ಆನೆಯಾಗಬಲ್ಲುದೇ? ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೇ? ಅರಿವು ಆಚಾರ ಸಮ್ಯಕ್ ಜ್ಞಾನವನ್ನು ಅರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ, ಗಾವಿಗಲ ಮುಖರ ನೋಡಲಾಗದು ಎನ್ನುತ್ತಾರೆ. ಹೌದು, ರಾಯಮ್ಮನವರ ಮಾತುಗಳು ಬಹಳ ನಿಜ. ಕಾಗೆಯ ಮರಿ ಕೋಗಿಲೆಯ ಜೊತೆಗೆ ಇದ್ದಾಕ್ಷಣ ಅದು ಕೋಗಿಲೆಯ ಮರಿಯಾಗಲು ಸಾಧ್ಯವಿಲ್ಲ. ಕೋಗಿಲೆಯಂತೆ ಇಂಪಾದ ಧ್ವನಿ ಅದಕ್ಕೆ ಬರಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹಾಗೆಯೇ ಆಡಿನ ಮರಿ ಆನೆಯಾಗಲು ಸಾಧ್ಯವೇ? ಸೀಳು ನಾಯಿ ಸಿಂಹದ ಮರಿಯಾಗಲು ಸಾಧ್ಯವೇ? ಸಾಧ್ಯವಿಲ್ಲ ಎನ್ನುತ್ತಾರೆ.
ಅದೇ ರೀತಿ ಉತ್ತಮವನ್ನು ತಿಳಿದು ಸರಿಯಾಗಿ ಅರಿತು ಅದರಂತೆ ಆಚರಿಸುವ ಜ್ಞಾನವಿರಬೇಕು. ಅದನ್ನು ಬಿಟ್ಟು ಕೇವಲ ಪಂಡಿತನೆಂಬ ಹೆಸರನ್ನು ಗಳಿಸಿಕೊಂಡು ತಿರುಗಾಡಿದರೆ ಸುಜ್ಞಾನಿಯಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ರಾಯಮ್ಮನವರು ಇಂತಹ ಅನೇಕ ವಚನಗಳನ್ನು ಬರೆಯುವ ಮೂಲಕ ವೇಷಧಾರಿಗಳಿಗೆ ತಮ್ಮ ಪ್ರತಿರೋಧವನ್ನು ಸೂಕ್ಷ್ಮವಾಗಿ ವ್ಯಕ್ತಪಡಿಸಿದ್ದಾರೆ. ರಾಯಮ್ಮನವರು ಪ್ರತಿರೋಧದ ನಡುವೆಯೂ ವ್ಯಕ್ತಿ ಹೇಗಿದ್ದರೆ ಚೆನ್ನ ಎನ್ನುವುದನ್ನು ಕೂಡ ತಮ್ಮ ಹಲವಾರು ವಚನಗಳಲ್ಲಿ ತಿಳಿಸಬಯಸಿದ್ದಾರೆ. ಒಂದು ವಚನ: ಕತ್ತಲೆಯ ಮನೆಯಲ್ಲಿ ಸಕ್ಕರೆಯ ಸವಿದವನಂತಿರಬೇಕು, ಬಟ್ಟ ಬಯಲಲ್ಲಿ ನಿಂದು ಇಷ್ಟಲಿಂಗವ ಕಂಡವನಂತಿರಬೇಕು. ಇದಕ್ಕೆ ಗುರುವಿನ ಹಂಗೇಕೆ, ಲಿಂಗದ ಪೂಜೆ ಏಕೆ, ಸಮಯದ ಹಂಗೇಕೆ? ತನ್ನ ತಾನು ಅರಿದವನಿಗೆ ಏಣಾಂಕನ ಶರಣರ ಸಂಘವೇಕೆ? ಇಷ್ಟವನ್ ಅರಿದವಂಗೆ ನಾನೇನು ನೀನೇನು ಎಂಬ ಗೊಜಡಿನ ಭ್ರಮೆಯೇಕೆ ಅಮುಗೇಶ್ವರ, ಗೊಜಡಿನ ಭ್ರಮೆಯೇಕೆ? ಇಲ್ಲಿ ರಾಯಮ್ಮನವರು ಮನುಷ್ಯ ಹೇಗಿರಬೇಕು ಎನ್ನುವುದನ್ನು ಅತ್ಯಂತ ಅರ್ಥವಾಗುವಂತಹ ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಕತ್ತಲೆಯ ಮನೆಯಲ್ಲಿ ಸಕ್ಕರೆಯ ಸವಿದಂತಿರಬೇಕು. ಇಲ್ಲಿ ಕತ್ತಲೆಯ ಮನೆ ಎಂದರೆ ದುಃಖ, ನೋವು, ಸಂಕಟ, ಬಡತನ, ಅಜ್ಞಾನ, ಮೂರ್ಖತ್ವ ಹೀಗೆಲ್ಲ ಇರುವಂತಹ ಮನೆ. ಅಂತಹ ಮನೆಯಲ್ಲಿಯೂ ಸಕ್ಕರೆಯನ್ನು ಸವಿದ ಹಾಗೆ, ಅಂದರೆ ಸಕ್ಕರೆಯನ್ನು ಸವಿದಾಗ ಏನು ಆನಂದ ಉಂಟಾಗುತ್ತದೋ ಹಾಗೆ ಬಡತನ, ನೋವು, ಮೂರ್ಖರಿರುವ ಮನೆಯಲ್ಲಿಯೂ ಕೂಡ ಅವುಗಳನ್ನೆಲ್ಲ ಭಗವಂತನಿಗೆ ಅರ್ಪಿಸಿ, ಭಗವಂತನಿಗೆ ಬಿಟ್ಟು, ನೋಡಿಯೋ ನೋಡದ ಹಾಗೆ, ಅನುಭವಿಸಿಯೋ ಅನುಭವಿಸದ ಹಾಗೆ ಇದ್ದು ತೃಪ್ತಿಯಿಂದ ಬದುಕಲು ಕಲಿಯಬೇಕು ಎನ್ನುತ್ತಾರೆ. ಆಗ ಮಾತ್ರ ಈ ಲೋಕದೊಳಗೆ ಹುಟ್ಟಿದುದಕ್ಕೆ ಸಾರ್ಥಕವಾಗುತ್ತದೆ. ಇಲ್ಲವಾದಲ್ಲಿ ಲೋಕದೊಳಗೆ ಹುಟ್ಟಿ ಕಷ್ಟ ಕೋಟಲೆಗಳಲ್ಲಿ ನರಳಿ ಸಾಯಬೇಕಾಗುತ್ತದೆ ಎನ್ನುತ್ತಾರೆ. ಇದರಿಂದ ಏನು ಪ್ರಯೋಜನ ಎನ್ನುವುದು ರಾಯಮ್ಮನವರ ವಿಚಾರವಾಗಿದೆ, ಹೌದಲ್ಲವೇ? ನಾವೆಲ್ಲರೂ ಕೂಡ ಇದರ ಬಗ್ಗೆ ಆಲೋಚಿಸಬೇಕಾಗಿದೆ. ಹಾಗೆಯೇ ಮುಂದೆ ಹೇಳುತ್ತಾರೆ, ಬಟ್ಟ ಬಯಲಲ್ಲಿ ನಿಂದು ಇಷ್ಟಲಿಂಗವ ಕಂಡಂತಿರಬೇಕು. ಈ ವಾಕ್ಯ ಅತ್ಯಂತ ವಿಶಾಲವಾದಂತಹ ಅರ್ಥವನ್ನು ಒಳಗೊಂಡಿದೆ. ನಾವು ನಮ್ಮ ಮನೆಯೊಳಗಿನ ದೇವರ ಕೋಣೆಯಲ್ಲಿ ಕುಳಿತು ಇಷ್ಟಲಿಂಗವ ಅಂದರೆ ನೈಜ ಸುಖವ ಕಾಣಲು ಸಾಧ್ಯವಾಗುತ್ತಿಲ್ಲ.
ಆದರೆ ರಾಯಮ್ಮನವರು ಹೇಳುತ್ತಾರೆ, ಬಯಲಿನಲ್ಲಿ ನಿಂತು, ಅಂದರೆ ಸಮಾಜದೊಳಗೆ ನಿಂತು, ಸಮಾಜದೊಳಗೆ ಬೆರೆತು, ಸಮಾಜದಲ್ಲಿನ ನೋವು ನಲಿವುಗಳ ನಡುವೆ ಇದ್ದು ಅಲ್ಲಿ ನೈಜ ಆನಂದವನ್ನು ಕಾಣಬೇಕು, ಅದುವೇ ನಿಜ ಶಿವಯೋಗ ಎಂದು ಬಿಡುತ್ತಾರೆ. ಅಂತಹ ಸ್ಥಿತಿಗೆ ಏರಿದರೆ ಗುರುವಿನ ಹಂಗೇಕೆ, ಲಿಂಗ ಪೂಜೆ ಏಕೆ, ಪೂಜೆಗಾಗಿ ಸಮಯ ಮೀಸಲಿಡಲೇಕೆ, ಏಣಾಂಕನ ಅಂದರೆ ಶಿವನ ಸದ್ಭಕ್ತರ ಸಂಘವೇಕೆ ಎಂದು ಪ್ರಶ್ನಿಸಿಬಿಡುತ್ತಾರೆ. ಕೊನೆಯಲ್ಲಿ ಹೇಳುತ್ತಾರೆ, ಕತ್ತಲಲ್ಲಿ ಬೆಳಕನ್ನು ಕಾಣುವಂಗೆ, ಬಯಲ ಆನಂದದಲ್ಲಿ ಮುಳುಗುವಂಗೆ ಗುರುಲಿಂಗ ಪೂಜೆ, ಸದ್ಭಕ್ತ, ಹೀಗೆ ಇವೆಲ್ಲವೂ ಬೇಕು ಎನ್ನುವ ಭ್ರಮೆಯಿಂದ ದೂರವಿರುತ್ತಾನೆ ಎಂದು ಬಿಡುತ್ತಾರೆ. ಹೌದಲ್ಲವೇ? ಯಾವ ವ್ಯಕ್ತಿ ಸಮಾಜದೊಳಗಿದ್ದು ಸಮಾಜದಲ್ಲೇ ಆನಂದವನ್ನು ಕಂಡಾಗ ಅಂತಹ ವ್ಯಕ್ತಿಗೆ ಇವೆಲ್ಲ ಏಕೆ ಎನ್ನುವುದು ರಾಯಮ್ಮನವರ ಚಿಂತನೆ. ಇಂತಹ ಚಿಂತನೆಯಡಿಗೆ ಅಂದಿನ ಸಮಾಜದ ಸ್ತ್ರೀಯರು ತಲುಪಿದ್ದರಲ್ಲ ಎನ್ನುವುದೇ ಒಂದು ಆಶ್ಚರ್ಯಕರವಾದ ವಿಷಯವಾಗಿದೆ. ಪ್ರಸ್ತುತ ಬಹಳಷ್ಟು ಓದಿರುವ ಹೆಣ್ಣು ಮಕ್ಕಳಿಗೆ ಈ ಸಮಾಜದೊಳಗೆ ನಾವು ಹೇಗಿರಬೇಕು ಎನ್ನುವ ಚಿಂತನೆಯನ್ನೇ ಮಾಡುತ್ತಿಲ್ಲ. ಮನಸ್ಸು ಏನು ಹೇಳುತ್ತದೋ ಹಾಗೆ ಬದುಕುತ್ತಿದ್ದಾರೆ. ಸಮಾಜದಲ್ಲಿನ ಮೂರ್ಖರು ಏನು ಮಾಡುತ್ತಿದ್ದಾರೋ ಅದು ಸರಿಯೇ ತಪ್ಪೇ ಎಂದು ಚಿಂತಿಸದೆ ಅದನ್ನೇ ಅಪ್ಪಿ ಒಪ್ಪಿ ಅಧೋಗತಿಗೆ ಇಳಿಯುತ್ತಿದ್ದಾರೆ. ರಾಯಮ್ಮನವರ ಚಿಂತನೆ ಅವರಿಗೆ ಏಕೆ ಬರುತ್ತಿಲ್ಲ ಎನ್ನುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಹಾಗಾಗಿಯೇ ಏನೋ ರಾಯಮ್ಮನವರು ಒಂದೆಡೆ ಹೀಗೆ ಹೇಳುತ್ತಾರೆ, ಮುಂಡದಲ್ಲಿ ತಿರುಗುವವರು ಕೋಟ್ಯಾನುಕೋಟಿ, ತಲೆಯಲ್ಲಿ ತಿರುಗುವವರ ಅರನ್ನು ಕಾಣೆ, ಅಂಗದಲ್ಲಿಪ್ಪ ಮಲಿನವ ಕಳೆವರು ಕೋಟ್ಯಾನುಕೋಟಿ, ಮನದಲ್ಲಿಪ್ಪ ಮಲಿನವ ಕಳೆವವರ ಆರನು ಕಾಣೆ ಅಮುಗೇಶ್ವರ. ಇಲ್ಲಿ ರಾಯಮ್ಮನವರು ದೇಹವನ್ನು ತಲೆಯ ಭಾಗ ಮತ್ತು ತಲೆಯಿಲ್ಲದ ಭಾಗ ಎಂದು ಎರಡು ವಿಭಾಗ ಮಾಡಿದ್ದಾರೆ. ತಲೆಯೆಂದರೆ ಜ್ಞಾನದ ಭಾಗ, ತಲೆಯಿಲ್ಲದ ಭಾಗ ಮುಂಡದ ಭಾಗ, ಅದು ಅಜ್ಞಾನದ ಭಾಗ ಎನ್ನುತ್ತಾರೆ. ಆಲೋಚಿಸಿ ನೋಡಿ, ರಾಯಮ್ಮನ ವಿಚಾರ ಎಷ್ಟು ಚೆನ್ನಾಗಿದೆ. ಹಾಗಾಗಿ ಅವರು ಹೇಳುತ್ತಾರೆ, ಮುಂಡದ ಭಾಗದಲ್ಲಿ ಇರುವವರೇ ಅಂದರೆ ಅಜ್ಞಾನಿಗಳೇ ಈ ಜಗದಲ್ಲಿ ತಿರುಗಾಡುತ್ತಾ ನಾವೇ ಹೆಚ್ಚು ನಾವೇ ಸರಿ ಎನ್ನುತ್ತಿದ್ದಾರೆ ಎನ್ನುತ್ತಾರೆ. ಜ್ಞಾನವಂತರ ಸಂಖ್ಯೆ ಭಾರಿ ವಿರಳ ಎನ್ನುತ್ತಾರೆ ರಾಯಮ್ಮನವರು. ಮುಂದೆ ಹೋಗಿ ತಿಳಿಸುತ್ತಾರೆ, ಕೇವಲ ದೇಹ ಸುಂದರವಾಗಿ ಕಾಣಲೆಂದು ದೇಹದ ಬಗ್ಗೆ ಕಾಳಜಿ ವಹಿಸುತ್ತಾರೆಯೇ ಹೊರತು ಮನಭಾವ ಶುದ್ಧ ಮಾಡಬೇಕೆಂಬುದನ್ನು ಮರೆತಿದ್ದಾರೆ. ದೇಹದ ಸುಂದರತ್ವವನ್ನೇ ಸುಂದರ ಎಂದು ಓಡಾಡುವವರ ನೋಡಲಾಗದು ನೋಡಲಾಗದು ಎನ್ನುತ್ತಾರೆ ರಾಯಮ್ಮನವರು. ಒಂದೆಡೆ ರಾಯಮ್ಮನವರು ಹಿರಿಯರಿಗೆ ಪ್ರಮತರಿಗೆ ಶರಣು ಭಾವದಿಂದ ಇರಬೇಕು ಎನ್ನುತ್ತಾರೆ. ವಚನ ಹೀಗಿದೆ: ನವನಾರಿ ಕುಂಜರ ಪಂಚನಾರಿ ತುರಂಗವೆಂಬುವನ ಮೇಲೆ ಬಿರಿದ ಕಟ್ಟಿದ ಬಳಿಕ ಪರಶವೆಂಗೆ ಸಾಕಾರವಾಗಿರಬೇಕು, ಬಸವಾದಿ ಪ್ರಮಥಂಗೆ ಬಲುಗೈಯನಾಗಿರಬೇಕು, ಬಸವಣ್ಣಂಗೆ ಲಿಂಗವಾಗಿರಬೇಕು, ಪ್ರಭುದೇವರಿಗೆ ಪ್ರಣವ ಸ್ವರೂಪವಾಗಿರಬೇಕು. ಅಮುಗೇಶ್ವರನೆಂಬ ಲಿಂಗವನ್ನು ಅರಿದಡೆ ನಿರ್ಭೇದ್ಯನಾಗಿ ನಿಜ ಲಿಂಗೈಕ್ಯನಾಗಿರ್ಪನಯ್ಯ, ನಿಜ ಲಿಂಗೈಕ್ಯನಾಗಿರ್ಪನಯ್ಯ ಎನ್ನುತ್ತಾರೆ. ಇಲ್ಲಿ ರಾಯಮ್ಮನವರು ಆನೆಯ ಮೇಲೆ ಕೂರಿಸಿ, ಕುದುರೆಯ ಮೇಲೆ ಕುಳ್ಳಿರಿಸಿ, ಬಿರುದು ಬಾವಲಿಗಳನ್ನು ಕೊಟ್ಟು ಅದ ಮೇಲೂ ಕೂಡ ಅವರು ಹೇಗಿರಬೇಕು, ಅವರು ಹೇಗಿದ್ದರೆ ಚೆನ್ನ ಎನ್ನುತ್ತಾರೆ. ಭಗವಂತನ ಕರುಣೆಗೆ ಒಳಗಾಗಿರಬೇಕು ಎನ್ನುತ್ತಾರೆ. ಬರೀ ಬಿರುದು ಬಾವಲಿಗಳನ್ನು ಸ್ವೀಕರಿಸಿದರೆ ಸಾಲದು, ಬಸವಾದಿ ಶರಣರಿಗೆ ವೀರರಂತಿರಬೇಕು, ಧೀರರಂತಿರಬೇಕು, ಸತ್ಕುಲ ಆಚಾರವಂತರಾಗಿರಬೇಕು ಎನ್ನುತ್ತಾರೆ. ಬಸವಣ್ಣಂಗೆ ಲಿಂಗದಂತೆ ದೈವತ್ವವನ್ನು ಒಳಗೊಂಡಿರಬೇಕು, ಪ್ರಭುದೇವರಿಗೆ ಓಂಕಾರದ ರೂಪಿನಂತಿರಬೇಕು. ಎಂತಹ ಮಾತುಗಳು ರಾಯಮ್ಮನವರದು. ಹೀಗೆ ಇರುವಂತಹ ವ್ಯಕ್ತಿ ಮಾತ್ರ ನಿಜ ಲಿಂಗೈಕ್ಯನಾಗಲು ಸಾಧ್ಯವು ಉಳ್ಳದ್ದೇ ಹೊರತು ಇನ್ಯಾರಿಗೂ ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಅಂತಿಮವಾಗಿ ಅವರು ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಎಲ್ಲವನ್ನು ಎಲ್ಲರಿಗೂ ಹೇಳಲು ಸಾಧ್ಯವಿಲ್ಲ, ಎಲ್ಲರಿಗೂ ಎಲ್ಲವನ್ನು ಮಾಡಿಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹಾಗಾಗಿ ಒಂದೆಡೆ ಹೇಳುತ್ತಾರೆ, ಮೂಗಿಲ್ಲದವಂಗೆ ಕನ್ನಡಿಯ ತೋರಲೇಕೆ, ಕೈಯಿಲ್ಲದವಂಗೆ ಕುದುರೆಯನ್ನು ಏರಿಸಲೇಕೆ, ಕಾಲಿಲ್ಲದವಂಗೆ ನಿಚ್ಚಣಿಗೆ ಏರಿಸಲೇಕೆ, ಭಕ್ತಿ ಜ್ಞಾನ ವೈರಾಗ್ಯವಿಲ್ಲದವಂಗೆ ಇಷ್ಟಲಿಂಗವನ್ನು ಇರಿಸುವೆ ಏಕೆ, ಅಮುಗೇಶ್ವರ ಅಮುಗೇಶ್ವರ. ಈಗ ರಾಯಮ್ಮನವರು ಮೂಗೇ ಇಲ್ಲದವಂಗೆ ಅವನ ಮುಖವನ್ನು ನೋಡಲು ಕನ್ನಡಿಯ ತೋರಿಸಲೇಕೆ, ಅದರಿಂದ ಅವನಿಗೆ ಏನು ಪ್ರಯೋಜನ ಎನ್ನುತ್ತಾರೆ. ಹಾಗೆಯೇ ಕೈಯೇ ಇಲ್ಲದವನಿಗೆ ಕುದುರೆಯನ್ನು ಕೊಟ್ಟು ಅದರ ಮೇಲೆ ಕೂರಿಸಲು ಹೋದರೆ ಓಡಿಸು ಎಂದರೆ ಅವನು ಓಡಿಸುವುದಾದರೂ ಹೇಗೆ? ಹಾಗೆಯೇ ಕಾಲೇ ಇಲ್ಲದವಂಗೆ ಏಣಿಯನ್ನು ಏರಲು ತಿಳಿಸಿ ಏಣಿಯನ್ನು ಹಿಡಿದರೆ ಹೇಗೆ? ಸಾಧ್ಯವಿಲ್ಲ. ಅದೇ ರೀತಿ ಭಕ್ತಿ ಜ್ಞಾನ ವೈರಾಗ್ಯವಿಲ್ಲದವಂಗೆ ಇಷ್ಟಲಿಂಗವನ್ನು ಪೂಜಿಸು ಎಂದು ಹೇಳಿದರೆ ಅವನು ಪೂಜಿಸುವುದಾದರೂ ಹೇಗೆ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಹಾಗಾಗಿ ಅಂತಹವರ ಬಗ್ಗೆ ದೂರೀಕರಿಸಿ ಎಂದು ಬಿಡುತ್ತಾರೆ, ದೂರ ತಳ್ಳಿ ಎಂದು ಬಿಡುತ್ತಾರೆ. ಹೀಗೆ ಅಮುಗೆಯ ರಾಯಮ್ಮನವರು ಮಹಿಳೆಯಾಗಿ ಸುಂದರ ವಿಚಾರಧಾರೆಗಳನ್ನು ನೀಡುವುದನ್ನು ನಾವು ಕಾಣಬಹುದಾಗಿದೆ. ಹಾಗೆಯೇ ಅವರು ಪ್ರಪಂಚದಲ್ಲಿ ನಡೆಯುತ್ತಿರುವಂತಹ ವೇಷಧಾರಿತ್ವವನ್ನು ನೇರವಾಗಿ ಖಂಡಿಸಿರುವುದು ಅವರ ಧೀರತೆಯನ್ನು ನಮಗೆ ತೋರಿಸುತ್ತದೆ. ಅಂದಿನ ಸಮಾಜದಲ್ಲಿ ಇಂತಹದ್ದನ್ನು ನಾವು ಕಾಣಬಹುದಾಗಿದೆ. ಈಗಲೂ ಕೂಡ ಇಂದಿನ ಸಮಾಜವನ್ನು ಖಂಡಿಸುವಂತಹ ಸಮಾಜ ಮೂಡಿ ಬರಬೇಕಾಗಿದೆ. ಆಗ ಮಾತ್ರ ಈ ಸಮಾಜ ಸರಿಯಾಗಲು ಸಾಧ್ಯವೇನೋ ಎಂದು ಅನ್ನಿಸುತ್ತದೆ. ಈ ವಿಚಾರಗಳನ್ನು ತಿಳಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.